ನಿಮಿಷ ತಾಡ್ರಿ, ಎಷ್ಟು ದಿವಸದಿಂದ ರೀ ಇವರು ಬರೀ ಹುಲಿ ಬತ್ತು ಹುಲಿ ಬತ್ತು ಅಂದ್ಕೊಂಡೆ ಅಂದ್ಕೊಂಡು ಪೆಪ್ಪರ್ಮೆಂಟು ಪೆಪ್ಪರ್ಮೆಂಟು ಅಂತ ಎಷ್ಟು ಜನ ಕಿವಿಗೆ ಹೂವು ಇಡ್ತಾರಪ್ಪ? ಇದ್ರ ಅವಶ್ಯಕತೆ ಐತೇನ್ರಿ ಜಗನ್ನ? ಇದೇ ಹೇಳಿ ನೀವೇನೆ. ಎಲ್ಲೋ ಒಂದು ಕಡೆ ತಾನು ಮಾಡಿರ್ತಕ್ಕಂಥದ್ದು ಗಿಲ್ಟಿ ಅನ್ನೋ ಪರಿಸ್ಥಿತಿಗೆ ನೀವು ಬಂದ ಮೇಲೆ, ಆ ತೀರ್ಮಾನ ಆದಮೇಲೆ ನೀವೇ ಮುಂದುವರೀರಿ, ನೀವೇ ಮುಖ್ಯಮಂತ್ರಿಯಾಗಿ, ನಾವು ಬೇಡ ಅನ್ನೋದಿಲ್ಲ. ಅದಾಗೋ ತನಕ ಆದರೂ ಸ್ವಲ್ಪ ನೀವು ಯೋಚನೆ ಮಾಡಿ, ಆಮೇಲೆ ಏನು ಬೇಕಾದ್ರೆ ಎನ್ಕ್ವೈರಿ ಮಾಡಿ. ಇದು ಇಲ್ಲಿ ಇಟ್ಕೊಂಡು ಕುದೀತಾ ಇದೆ, ತಕ್ಕ ತೈ ತೊಯ್ ತೈ ಬೆಂಕಿ ಹೋಯ್ತಾ ಇದೆ ಇನ್ನೂರು ಡಿಗ್ರೀಲಿ. ಇವಾಗ ಇನ್ನೊಬ್ಬರ ಮೇಲೆ ನಾವೇನೋ ಹೇಳ್ತೀವಿ ಅನ್ನೋದು ಮತ್ತೊಂದು ಅನ್ನೋದು ಸಮಂಜಸವಾದದ್ದಲ್ಲ. ನನ್ನ ನಲವತ್ತೈದು ವರ್ಷದ ನಾನು ಕೂಡ ಏಳು ಬಾರಿ, ಐದು ಬಾರಿ ಶಾಸಕ, ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯ, ಎರಡು ಬಾರಿ ಕಾರ್ಪೊರೇಟ್ರು, ಹದಿನಾರು ಹದಿನೆಂಟು ವರ್ಷ ಮಂತ್ರಿ.
ಸರ್, ಪ್ರೆಸ್ ಮೀಟಲ್ಲಿದ್ದೀವಿ ಅನ್ನೋದಕ್ಕೆ.
ನನ್ನ ಜೀವನದಲ್ಲಿ ಈ ಥರ ಸಿದ್ದರಾಮಯ್ಯನವರಂಥ ಒಬ್ಬ ಮುತ್ಸದ್ದಿಯವರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ನಮಗೆ.
ಹೌದು, ಬರ್ತೀವಿ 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 ಸರ್, ಬರ್ತೀವಿ.
ಬಂದಿದೆ ಕೂಗು, ಎನ್ಕ್ವೈರಿಗೆ ಗವರ್ನರ್ ಆದೇಶ ಮಾಡಿದ್ದಾರೆ, ಕೋರ್ಟ್ನಲ್ಲಿದೆ. ಕೋರ್ಟ್ ತೀರ್ಮಾನ ಏನಾಯ್ತು ಅದು ನೋಡೋಣ.
ಅಲ್ಲ, ಅವ್ರ ಪತ್ನಿಯನ್ನ ವಿಚಾರಣೆ ಮಾಡ್ಬೇಕು ಅನ್ನುವಂತ ಕೂಗು ಕೇಳಿ ಬರ್ತಾ
ಸರ್, ಈಗ ಯತ್ನಾಳ್, ಬಸವರಾಜ್ ಪಾಟೀಲ್ ಯತ್ನಾಳ್ ಬಸವರಾಜ್ ಪಾಟೀಲ್ ಯತ್ನಾಳ್
ಬಾಗಲಕೋಟೆ
ಇದಾರೆ ಸರ್.
ಅವರು.
ರಾಯಚೂರು ಬಗ್ಗೆ ಚಿಂತನೆ.
ಸರ್.